ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Sai ಅಪ್ಪ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಸಾಯಿ ಪವಾಡವನ್ನು ಕಣ್ಣಾರ ನೋಡಬೇಕು ಅಂದ್ರೆ ತಕ್ಷಣ ಸಾಯಿ ಸಚ್ಚರಿತ್ರೆ ಈ ಥರ ಸುಲಭವಾಗಿ ಓದಿ ಅಂತ Sai ಅಪ್ಪ ಒಳ್ಳೆಯ ಸಂದೇಶವನ್ನು ನಮಗೆ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಇಚ್ಛೆಗಳು, ನಮ್ಮ ಕೋರಿಕೆಗಳು ಏನೇ ಇರಲಿ, ಅದು ತುಂಬ ವರ್ಷಗಟ್ಟಲೆ, ಕೆಲವೊಬ್ಬರು ತುಂಬ ತಿಂಗಳುಗಟ್ಟಲೆ ಯೋಚನೆ ಮಾಡ್ತಾ ಇರ್ತಾರೆ, ಅಥವಾ ತುಂಬ ದಿನಗಳಿಂದ ನಮ್ಮ ಬೇಡಿಕೆ ಈಡೇರಬೇಕು ಅಂತ ಕಾಯ್ತಾ ಇರ್ತಾರೆ. ಅಂಥವರೆಲ್ಲರೂ ಕೂಡ ಈ ಅವಕಾಶವನ್ನು ಬಿಡಬೇಡಿ. ಯಾಕಂದರೆ ಬರೋ ಗುರುವಾರದಿಂದ ನೀವು ಈ Sai ಸಚ್ಚರಿತ್ರನ ಓದೋಕ್ಕೆ ಶುರು ಮಾಡಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಏನು ಅನ್ಕೊಂಡಿರ್ತೀರೋ, ನಿಮ್ಮ ಇಚ್ಛೆಗಳು ಏನಿರುತ್ತೋ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಅನ್ನೋದು Sai ಅಪ್ಪ ಕೊಡ್ತಾ ಇದ್ದಾರೆ. ತಕ್ಷಣ ಇದನ್ನ ಆಚರಿಸೋಕ್ಕೆ ಪ್ರಯತ್ನ ಮಾಡಿ. ಅದು ಯಾವ ಥರ ಆಚರಿಸಬೇಕು, ಯಾವ ಥರ ನಾವು Sai ಸಚ್ಚರಿತ್ರನ ಪಾರಾಯಣೆ ಮಾಡಬೇಕು ಅನ್ನೋದು ನೀವು ಇವಾಗ ಈ ವಿಡಿಯೋ ಮೂಲಕ ತಿಳ್ಕೊಬೋದು. ಎಲ್ಲರೂ ಮಾಡ್ತಾ ಇರುವಂಥ ತಪ್ಪು ಮೇ ಬಿ ಇದೇ ಇರ್ಬೋದು. ಖಂಡಿತ ಪ್ರಯತ್ನ ಮಾಡಿ ಆ ತಪ್ಪನ್ನ ಸರಿ ಮಾಡ್ಕೊಳ್ಳಿ. Sai ಅಪ್ಪ ಆಶೀರ್ವಾದ ಬೇಗ ಸಿಗುತ್ತೆ. ಮತ್ತೆ ನೀವು ಯಾವ ಥರ ಮಾಡಬೇಕು, ಯಾವ ಥರ ಪಾರಾಯಣೆ ಮಾಡಬೇಕು ಅಂದರೆ, ಗುರುವಾರ ಬೆಳಗ್ಗೆ ಎದ್ದಿದ ತಕ್ಷಣ ತಲೆ ಸ್ನಾನ ಮಾಡ್ಬೋದು ಅಥವಾ ನಾರ್ಮಲ್ ಸ್ನಾನ ಕೂಡ ನೀವು ಮಾಡ್ಬೋದು. ತಲೆ ಸ್ನಾನ ಖಂಡಿತ ಮಾಡಬೇಕಾ ಅಂದರೆ ಏನೂ ಇಲ್ಲ, ನಾರ್ಮಲ್ ಸ್ನಾನ ಕೂಡ ನೀವು ಮಾಡ್ಬೋದು. ಆ ಥರ ಮಾಡಿಕೊಂಡು Sai ಅಪ್ಪಗೆ ಏನೇನು ಇಷ್ಟನೋ ಆವತ್ತಿನ ದಿನ ನೀವು ಯಾವ ರೀತಿ ಅವ್ರನ್ನ Sai ಅಪ್ಪನ ಆರಾಧನೆ ಮಾಡ್ತೀರೋ ಅದೇ ಥರ ಮಾಡ್ಕೊಳ್ಳಿ. ಈ Sai ಸಚ್ಚರಿತ್ರೆನ ಓದೋವಾಗ ಮಾತ್ರ ಖಂಡಿತ ನೀವು ಸಂಕಲ್ಪನೆ ಮಾಡ್ಕೋಬೇಕು. ಅಂದರೆ ನಿಮ್ಮ ಇಚ್ಛೆಗಳು ಏನಾದರೂ ನೀವು ಮನಸ್ಸಿನಲ್ಲಿ ಅಂದ್ಕೊಂಡು ಇವತ್ತಿಂದ ನಾನು ಶುರು ಮಾಡ್ತಾ ಇದ್ದೀನಿ Sai ಅಂತ ಹೇಳ್ಕೊತೀರಲ್ವ, ಅದೇ ಥರ ಇದು ಬರೀ Sai ಸಚ್ಚರಿತ್ರೆಗೆ ಅಂತ ಇಲ್ಲ, ಗುರುಚರಿತ್ರೆ ಪಾರಾಯಣೆ ಮಾಡ್ಬೋದು. ಅದು ಮಾಡುವಾಗ ಕೂಡ ಇದೇ ನಿಯಮಗಳು ನೀವು ಆಚರಿಸಬಹುದು. ಗುರುವಾರ ಬೆಳಗ್ಗಿನ ಜಾವ 6 ಗಂಟೆ ಒಳಗೆ ಪೂಜೆ ಮಾಡಿಬಿಟ್ಟು ನೀವು ಪಾರಾಯಣೆ ಅನ್ನೋದು ಮಾಡಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ಆ ಸಮಯದಲ್ಲಿ ಅಂದರೆ ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪಾರಾಯಣೆ ಮಾಡಿದ್ರೆ ನಿಮಗೆ ಒಂದು ಶಕ್ತಿ ಅನ್ನೋದು, ಅಂದರೆ ಗುರು ಬಲ ಅನ್ನೋದು ಸಿಗುತ್ತೆ. ಆ ಟೈಮಲ್ಲಿ ಶಕ್ತಿ ಅನ್ನೋದು ಹೆಚ್ಚಾಗಿರುತ್ತೆ, ದೈವ ಬಲ ಇರುತ್ತೆ. ಹಾಗಾಗಿ ಯಾವುದೇ ಪ್ರಯತ್ನ ಮಾಡಿದ್ರೂ ಕೂಡ ನಿಮಗೆ ಒಳ್ಳೇದಾಗಬೇಕು ಅಂದರೆ, ಪಾಸಿಟಿವ್ ವೈಬ್ಸ್ ನಿಮಗೆ ಸಿಗಬೇಕು ಅಂದರೆ ಆ ಸಮಯನ ನೀವು ಚೂಸ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಅಷ್ಟು ಟೈಮ್ ಸಿಗಲ್ಲ ಅನ್ನೋರು ದಯವಿಟ್ಟು ಮಧ್ಯಾಹ್ನ ಮಾಡಿ. ಅಂದರೆ ಮಧ್ಯಾಹ್ನ 12 ಗಂಟೆಗೆ Sai ಅಪ್ಪದು ಮಧ್ಯಾಹ್ನ ಹಾರತಿ ನಡೆಯುತ್ತೆ. ಆಮೇಲೆ ಸಂಜೆ ಸಮಯದಲ್ಲಿ ಧೂಪ ಹಾರತಿ ನಡೆಯುತ್ತೆ 6 ಗಂಟೆಯಲ್ಲಿ. ಮತ್ತೆ ನೈಟ್ 9 ಗಂಟೆಯಲ್ಲಿ ಕೂಡ ಸಾಯಿಯಪ್ಪಗೆ ಶೇಜ್ ಹಾರತಿ ನಡೆಯುತ್ತೆ. ಈ ಹಾರತಿಗಳಲ್ಲಿ ಯಾವ ಸಮಯದಲ್ಲಿ ನಿಮಗೆ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಕುತ್ಕೊಂಡು ಪಾರಾಯಣೆ ಅನ್ನೋದು ಮಾಡ್ಬೋದು. Sai ಸಚ್ಚರಿತ್ರೆ ಪಾರಾಯಣೆ ಅನ್ನೋದು ಒಂದು ಅರ್ಧ ಗಂಟೆ ಕುತ್ಕೊಂಡು ನೀವು ಪಾರಾಯಣೆ ಮಾಡಿ ಒಂದು ಅಧ್ಯಾಯ ಅಥವಾ ಎರಡು ಅಧ್ಯಾಯ ಮಾಡ್ತೀರಾ, ಅದು ನಿಮ್ಮ ಇಷ್ಟ, ನಿಮ್ಮ ಅನುಕೂಲ ತಕ್ಕಂಗೆ ನೀವು ಮಾಡ್ಬೋದು. ಒಟ್ಟಿನಲ್ಲಿ ಹಾರತಿ ನಡೆಯುವಾಗ ನೀವು ಕುತ್ಕೊಂಡು ಪಾರಾಯಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಮಧ್ಯಾಹ್ನ ಸಮಯದಲ್ಲಿ ಕೂಡ ಕುತ್ಕೊಂಡು ಮಾಡ್ಬೋದು, ಅಥವಾ ಸಂಜೆ ಸಮಯದಲ್ಲಿ, ಅಥವಾ ಬೆಳಗ್ಗಿನ ಜಾವ, ಬೆಳಿಗ್ಗೆ ಎದ್ದಿದ ತಕ್ಷಣ 5:30ರಿಂದ 6 ಗಂಟೆ ಒಳಗೆ ಅನ್ಸುತ್ತೆ, ಆ ಸಮಯದಲ್ಲಿ ಸಾಯಿಯಪ್ಪಗೆ ಹಾರತಿ ನಡೆಯುತ್ತೆ. ಆ ಸಮಯದಲ್ಲಿ ಕೂಡ ನೀವು ಪಾರಾಯಣೆ ಅನ್ನೋದು ಮಾಡ್ಬೋದು, Sai ಸಚ್ಚರಿತ್ರೆ ಪಾರಾಯಣೆ. ಈ ಪಾರಾಯಣೆ ಯಾವ ಥರ ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತೀರಾ. ಗುರುವಾರ ಸ್ಟಾರ್ಟ್ ಮಾಡಿರ್ತೀರಾ, ಗುರುವಾರದಿಂದ ನೀವು ಶುರು ಮಾಡಿದ್ರೆ ಪ್ರತಿದಿನ ಒಂದು ಪೇಜ್ ಆದರೂ ಓದ್ಬೋದು, ಅಥವಾ ಒಂದೊಂದು ಅಧ್ಯಾಯ ಆದರೂ ಓದ್ಬೋದು. ಒಂದೊಂದು ಅಧ್ಯಾಯ ಒಂದೊಂದು 4 ಪೇಜು, 3 ಪೇಜು, 2 ಪೇಜು ಈ ಥರ ಇರುತ್ತೆ. ಅದು ನಿಮಗೆ ಕಷ್ಟ, ಅಷ್ಟು ಟೈಮ್ ಇಲ್ಲ ಅಂದರೆ ಒಂದು ಪೇಜ್ ಕೂಡ ನೀವು ಓದ್ಕೋಬೋದು. ಆವತ್ತಿಂದ ಶುರು ಮಾಡಿ. ಮಧ್ಯದಲ್ಲಿ ಏನಾದರೂ ಗ್ಯಾಪ್ ಬಂದು ತೊಂದರೆ ಆಯಿತು ಅಂದರೆ ಆ ದಿವಸಗಳು ಅಂದರೆ ಆ ದಿನಗಳು ನೀವು ಬಿಟ್ಟು ಮತ್ತೆ ಸ್ಕಿಪ್ ಮಾಡಿ ಮತ್ತೆ ಶುರು ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ನೀವು ಅಬ್ಸರ್ವ್ ಮಾಡಿ ಯಾವತ್ತಿಂದ ನೀವು ಶುರು ಮಾಡಿರ್ತೀರೋ ಪಾರಾಯಣೆ ಅನ್ನೋದು ಗುರುವಾರದಿಂದ ಅನ್ಕೊಳ್ಳಿ. ಗುರುವಾರದಿಂದ ಶುರು ಮಾಡಿದ್ರೆ ಆ ಮೀನ್ ವೈಲಲ್ಲಿ ಅಂದರೆ ಒಂದು 15 ಡೇಸಲ್ಲಿ ಅಥವಾ ಒಂದು ವಾರದಲ್ಲಿ ಅಥವಾ ಒಂದು 10 ಡೇಸಲ್ಲಿ ನಿಮಗೆ ಎಷ್ಟು ಚೇಂಜಸ್ ಅಂದರೆ ನಿಮ್ಮ ಲೈಫಲ್ಲಿ ಎಷ್ಟು ಬದಲಾವಣೆ ಅನ್ನೋದು ನಿಮಗೆ ಕಾಣಿಸುತ್ತೆ. ಅಂದರೆ ನೀವು ಒನ್ ಟೈಮ್ ಚೂಸ್ ಮಾಡ್ಕೋಬೇಕು, ಯಾವ ಟೈಮಲ್ಲಿ ನೀವು ಪಾರಾಯಣ ಮಾಡ್ತೀರಾ. ಬೆಳಗ್ಗಿನ ಜಾವ ಮಾಡ್ತೀರಾ ಅಂದರೆ ಬೆಳಗ್ಗಿನ ಚೂಸ್ ಮಾಡ್ಕೊಳ್ಳಿ, ಸಂಜೆ ಸಮಯದಲ್ಲಾದರೆ ಸಂಜೆ ಸಮಯದಲ್ಲಿ ದೀಪಾರಾಧನೆ ಆಗಿದ ನಂತರ ನಿಮ್ಮ ಮನೆಯಲ್ಲಿ ಶೇಜ್ ಹಾರತಿ ಸಮಯದಲ್ಲಿ ಅಂದರೆ ಶೇಜ್ ಹಾರತಿ 9 ಗಂಟೆಯಲ್ಲಿ ಕೂಡ ನೀವು ಚೂಸ್ ಮಾಡಿಕೊಂಡು ಈ ಥರ ಪಾರಾಯಣೆ ಅನ್ನೋದು ಮಾಡ್ಬೋದು. ನಿಮ್ಮಿಷ್ಟ, ನಿಮ್ಮ ಅನುಕೂಲ ಯಾವ ಥರ ಇರುತ್ತೋ ಆ ಥರ ನೀವು ಪಾರಾಯಣೆ ಅನ್ನೋದು ಮಾಡಿ, ತೊಂದರೆ ಏನಿಲ್ಲ. ಪ್ರಯತ್ನ ಮಾಡಿ ನೋಡಿ Sai ಸಚ್ಚರಿತ್ರ ಈ ಪುಸ್ತಕ ನೀವು ಓದೋವಾಗ ಅದರಲ್ಲಿ ಇರೋ ಅಂಥ ಸ್ಟೋರೀಸ್ ಅಂದರೆ ಸಾಯಿಯಪ್ಪ ಮಿರಾಕಿಲ್ಸ್, ಸಾಯಿಯಪ್ಪ ಪವಾಡಗಳು ಎಷ್ಟೊಂದಿದೆ ಅಂದರೆ shirdi ಯಲ್ಲಿ ನಡೆದಿರೋ ಅಂಥ ಪವಾಡಗಳು ಆ ಓದೋವಾಗ ಡೈರೆಕ್ಟಾಗಿ ನೀವು ಸಾಯಿಯಪ್ಪ ಪಕ್ಕದಲ್ಲೇ ಕುತ್ಕೊಂಡು ಮಾತಾಡ್ದಂಗೆ ಅವ್ರ ಜೊತೆ, ಅಂದರೆ shirdi ಯಲ್ಲಿ ಜನರಿರ್ತಾರಲ್ವ, ಸಾಯಿಯಪ್ಪ ಹೆಂಗೆ ಹೊಂದ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಅವ್ರಿಗೆ ಸ್ಟೋರೀಸ್ ಎಲ್ಲ ಹೇಳ್ಕೊಂಡು ಹೆಂಗಿದ್ರು ಅದೆಲ್ಲ ಕೂಡ ನಿಮಗೆ ಕಣ್ಣಿಗೆ ಎದುರುಗಡೆ ಕಾಣಿಸ್ದಂಗೆ ಇರುತ್ತೆ. ಅಂದರೆ ಆ ಥರ ಇರುತ್ತೆ ಆ ಸ್ಟೋರೀಸ್. ನೀವು ಒನ್ ಬೈ ಒನ್ ಓದ್ತಾ ಇದ್ದರೆ ಆ ಅಧ್ಯಾಯಗಳು, ಆ ಅಧ್ಯಾಯದಲ್ಲಿ ನೀವು ಅದೇನು ಸ್ಟೋರಿ ಇರುತ್ತೋ ಆ ಸ್ಟೋರಿಗೆ ಡೈರೆಕ್ಟ್ ನೀವೇ ಅಲ್ಲಿ ಹೋಗ್ದಂಗೆ, ನೀವೇ ಅಲ್ಲಿ ನಿಂತು ನೋಡ್ತಾ ಇರುವಂಥ ಭಾವನೆ ನಿಮಗೆ ಕಾಣಿಸುತ್ತೆ. ಖಂಡಿತ ನಿಮಗೆ ಅಷ್ಟು ಅನುಭವ, ಅಷ್ಟು ಎಕ್ಸ್ಪೀರಿಯನ್ಸ್ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ಕೂಡ ತಪ್ಪದೆ ಈ ರೀತಿ ಪ್ರಯತ್ನ ಮಾಡಿ, ನಂಬಿಕೆಯಿಂದ ಪ್ರಯತ್ನ ಮಾಡಿ. ಒಳ್ಳೆಯದೇ ಆಗಬೇಕು, ಕೆಟ್ಟದಾಗಿ ಇರಬಾರ್ದು, ಮನಸ್ಸು ಕೆಟ್ಟದಾಗಿ ಇಟ್ಕೋಬಾರ್ದು, ಒಳ್ಳೆಯದೇ ಆಗಬೇಕು ಅಂತ ಇಟ್ಕೊಳ್ಳಿ. ಮನಸ್ಸನ್ನ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಒಬ್ಬರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಲೈಫಲ್ಲಿ ಎದುರುಗಡೆ ಏನೇನು ನಡೀತಾ ಇರಲಿ, ಅದು ಕಷ್ಟ ಆಗಿರಲಿ ಸಂತೋಷ ಆಗಿರಲಿ, ಅದನ್ನು ಯೋಚನೆನೇ ಮಾಡಬೇಡಿ. ನೀವು ಎಲ್ಲ ಕೂಡ ಒಳ್ಳೇದಾಗ್ತಾ ಇದೆ ಅನ್ನೋ ಪಾಸಿಟಿವ್ ಮೈಂಡ್ ಇಟ್ಕೊಂಡು ಸಾಯಿಯಪ್ಪ ಸಚ್ಚರಿತ್ರನ ಫುಲ್ಫಿಲ್ ಮಾಡಿ. ಪಾರಾಯಣೆ ಅನ್ನೋದು ಖಂಡಿತ ನಿಮಗೆ ಒಳ್ಳೇದಾಗತ್ತೆ. ನೀವೇನು ಅನ್ಕೊಂಡಿರ್ತೀರೋ, ಏನು ಸಂಕಲ್ಪನೆ ಮಾಡ್ಕೊಂಡಿರ್ತೀರೋ ಅದು ಆಗುತ್ತೆ. ಸಾಯಿಯಪ್ಪ ಅನುಗ್ರಹ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಈ ಗುರುವಾರದಿಂದ ತಪ್ಪದೇ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.